ಬಸ್ ದುರಂತದಲ್ಲಿ ಐವರ ಮೃತದೇಹವನ್ನ ಇದುವರೆಗೆ ಪತ್ತೆ ಹಚ್ಚಲಾಗಿದೆ. ಇನ್ನು ನಾಲ್ವರು ಪ್ರಯಾಣಿಕರು ಅದರಲ್ಲಿ, ಹಾಗೆ ಮತ್ತೊಬ್ಬರು ಲಾರಿ ಚಾಲಕ. ಸಾವನ್ನಪ್ಪಿರುವಂತ ಈ ಐವರ ಮೃತದೇಹವನ್ನ ಪತ್ತೆ ಹಚ್ಚಲಾಗಿದೆ. ಉಳಿದಂತೆ ಪ್ರಯಾಣಿಕರ ಗುರುತು ಪತ್ತೆ ಹಚ್ಚೋದೇ ದೊಡ್ಡ ಸವಾಲಾಗಿದೆ. ನಾಲ್ಕು ಜನ ಯಾರನ್ನೋದೇ ಗೊತ್ತಾಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ದೇಹಗಳು ಸುಟ್ಟು ಕರಕಲಾಗಿದೆ. ಆರು ಮಂದಿ ನಾಪತ್ತೆಯಾಗಿದ್ದಾರೆ. ಮೃತದೇಹ ಸಿಕ್ಕಿರೋದು ಐದು. ಪೊಲೀಸರಿಗೆ ಈ ಮೃತದೇಹ ಯಾರದ್ದು ಅಂತ ಪತ್ತೆ ಹಚ್ಚೋದೇ ಸವಾಲಾಗಿದೆ. ಕುಟುಂಬಸ್ಥರನ್ನ ಕರೆಸಿ ಇನ್ನು ಇದೇ ಬಸ್ ದುರಂತದ ಭೀಕರತೆಯನ್ನ ಬಸ್ನ ಕ್ಲೀನರ್ ಬಿಚ್ಚಿಟ್ಟಿದ್ದಾರೆ. ಏನಾಯ್ತು ಅಂತ ಹೇಳಿದ್ದಾರೆ ಅವರು. ಮಧ್ಯರಾತ್ರಿ ಒಂದು ನಲವತ್ತಕ್ಕೆ ಬಸ್ ಅಪಘಾತವಾಯಿತು. ನಿನ್ನೆ ರಾತ್ರಿ ಬೆಂಗಳೂರಿನಿಂದ ಗೋಕರ್ಣಕ್ಕೆ ಹೊರಟಿದ್ವಿ. ನಾನು ಡ್ರೈವರ್ ಸೇರಿ ಒಟ್ಟು ಮೂವತ್ತೆರಡು ಜನ ಬಸ್ನಲ್ಲಿದ್ವಿ. ಶಿರಾ ಕಡೆಯಿಂದ ಬಂದಂತ ಕಂಟೈನರ್ ಡಿಕ್ಕಿ ಹೊಡೀತು. ಡಿಕ್ಕಿ ಆಗ್ತಾ ಇದ್ದಂತೆ ಬಸ್ಗೆ ಬೆಂಕಿ ಹೊತ್ಕೊಳ್ತು ಅಂತ ಕ್ಲೀನರ್ ಈ ಅಪಘಾತದ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ನಮ್ಮ ಪ್ರತಿನಿಧಿ ಸಂಜಯ್ ಕ್ಲೀನರ್ ಅನ್ನ ಮಾತನಾಡಿಸಿದ್ದಾರೆ, ಬನ್ನಿ ನೋಡೋಣ.
ಬಸ್ ಅಪಘಾತದಲ್ಲಿ ಬದುಕಿ ಬಂದಂತ ನಿರ್ವಾಹಕ ಸಾದಿಕ್ ನಮ್ಮ ಜೊತೆ ಅದನ್ನ ಅವ್ರು ಮಾತಾಡ್ತಾನ. ಎಷ್ಟು ಗಂಟೆಗೆ ನಡೀತ ಇನ್ಸಿಡೆಂಟ್ ಇದೆ ಸಾದಿಕ?
ಒಂದು ನಲ್ವತ್ತೈದು ಸರ್.
ಒಂದು ನಲವತ್ತೈದಕ್ಕೆ. ಬೆಂಗಳೂರು ಎಷ್ಟು ಗಂಟೆಗೆ ಬಿಟ್ಟಿದ್ರಿ?
ಒಂಬತ್ತು.
ಒಂಬತ್ತು ಗಂಟೆಗೆ. ಹಾ, ಎಲ್ಲಿಗೆ ಹೋಗ್ತಾ ಇತ್ತು ಬಸ್ ಇದು?
ಗೋಕರ್ಣ.
ಗೋಕರ್ಣಕ್ಕೆ. ಎಷ್ಟು ಮಂದಿ ಇದ್ರು ಬಸ್ನಾಗ?
ಮೂವತ್ತು.
ಮೂವತ್ತು.
ಇಬ್ರು ನಮ್ಮಿಬ್ರು ಸೇರಿ ಮೂವತ್ತೆರಡು ಇದ್ದೀವಿ ರೀ.
ಹಾ,
ನಮ್ಮಿಬ್ರು ಸೇರಿ ಮೂವತ್ತೆರಡು ಇದ್ದೀವಿ ರೀ.
ಮೂವತ್ತೆರಡು. ಹಾ, ಹೆಂಗಾಯ್ತು ಇನ್ಸಿಡೆಂಟ್?
ಟ್ಯಾಂಕರ್ದವ ಬಂದು ಹೊಡ್ದಾನ ರೀ.
ಹಾ, ಎಷ್ಟು ಗಂಟೆಗೆ?
ಒಂದು ನಲ್ವತ್ತು.
ಎಲ್ಲಿ
ಇಲ್ಲಿ ಶಿರಾ ಮುಂದೆ, ಶಿರಾ ಕಡೆ ರೀ.
ಅವಾಗ ಡ್ರೈವಿಂಗ್ ಯಾರು ಮಾಡ್ತಾ ಇದ್ರ?
ಅವರು ರೀ.
ಯಾರ? ರಫೀಕ?
ಅವರು.
ಹಾ, ಒಬ್ಬರೇ ಡ್ರೈವರ್ ಇರ್ತಾರೆ, ಇಬ್ರು driver?
Single driver.
Single driver. ಹಾ, ಆಮೇಲೆ ಏನಾಯ್ತು?
ಏನು ರೀ?
ಟಿಕ್ ಇವ ಕಂಟೈನರ್ ಒಬ್ಬ ಡಿಕ್ಕಿ ಹೊಡೆದ್ಮೇಲೆ ಏನಾಯ್ತು?
ಬೆಂಕಿ ಹಚ್ಚಿರಿ ಗಾಡಿಗೆ.
ಹಾ, ಹೆಂಗ್ ಪಾರಾದ್ರಿ ನೀವೆಲ್ಲ?
ಅಲ್ಲೇ. ನಾವು ಅಲ್ಲೇ ಹೊಡೆದ ಗ್ಲಾಸ್ ತಾನ ಹೊಡೆದು ಅಲ್ಲಿ ಹೋಗಿ ಬಿದ್ದಿದ್ದಾರೆ ನಾವು.
ಹಾ, ಉಳಿದವರು
ಎಂಟು ಮಂದಿ ಏನೋ ಅಷ್ಟೇ ಉಳ್ದವು.
ಗೊತ್ತಿಲ್ಲ.
ಗೊತ್ತಿಲ್ಲ.
ನಿಮ್ಮ ಹೆಂಗದ ನಿಮ್ಮ ರಫೀಕ್ನ ಸ್ಥಿತಿ ಹೆಂಗದ?
ಅದಾರ ರೀ, ಚೆನ್ನಾಗಿ ಅದಾರ.
ಹಾ, ಅವನಿಗೆ ಯಾರು ರಕ್ಷಣೆ ಮಾಡಿದ್ರ?
ಅಲ್ಲಿ ಸ್ವಲ್ಪ ಜನಗಳು ಬಂದಿದ್ದೀವಿ ರೀ.
ಬಂದಿದ್ರ?
ಹಾಂ, ಪಬ್ಲಿಕ್ ಬಂದಿದ್ರಿ ಅಲ್ಲಿ.
ಈಗ ಅಟ್ಲೀಸ್ಟ್ ನಿನಗೆ ಏನಾಗಿ ನಿನಗೇನಾಗಿ ನಿನಗೇನಾಗಿದೆ?
ಈಗ ನನಗೆ ಏನಿಲ್ಲ ರೀ, ಇದೊಂದು ಅಷ್ಟೇ.
ಆರಾಮದೀನಿ. ನೀ ನೀ ಆರಾಮದಿ?
ಆರಾಮದೀನಿ ರೀ.
ಹಾ, ಇದು ಘಟನೆಯಲ್ಲಿ ಪಾರಾದ ಬಸ್ನ ಕ್ಲೀನರ್ ಸಾದಿಕ್ನ ಮಾತುಗಳು. ಕ್ಯಾಮ್ರಾಮನ್ ಶಿವಾಜಿ ಜೊತೆ ಸಂಜಯ್, ಟಿವಿ ನೈನ್, ಹುಬ್ಳಿ.
ಎಂಥ ದುರಂತ ನೋಡಿ. ಇದೇ ಭೀಕರ ಬಸ್ ದುರಂತದಲ್ಲಿ ಐದು ವರ್ಷದ ಮಗು ಸಾವನ್ನಪ್ಪಿದೆ. ನಾಲ್ಕು ಶವಗಳಲ್ಲಿ ಮಗುವಿನ ಶವದ ಗುರುತು ಪತ್ತೆಯಾಗಿದೆ. ಸಂಬಂಧಿಕರು ಆ ಮೃತ ಮಗುವಿನ ಗುರುತನ್ನ ಪತ್ತೆ ಹಚ್ಚಿದ್ದಾರೆ.
ಸಾಮಾನ್ಯವಾಗಿ ಟಿಕೆಟ್ ಬುಕ್ಕಿಂಗ್ಗಳಲ್ಲಿ ಈ ಚಿಕ್ಕ ಮಕ್ಕಳ ಡೀಟೇಲ್ಸ್ಗಳಿರೋದಿಲ್ಲ. ಸೊ ಇದೀಗ ಶವವನ್ನ ನೋಡಿದಾಗ ಒಂದು ಮಗುವಿನ ಶವ ಕೂಡ ಪತ್ತೆಯಾಗಿದೆ. ಅದೇ ರೀತಿ ಸಂಬಂಧಿಕರು ಆ ಮೃತ ಮಗುವಿನ ಗುರುತನ್ನ ಪತ್ತೆ ಹಚ್ಚಿದ್ದಾರೆ. ಐದು ವರ್ಷದ ಮಗು ಭೀಕರ ಬಸ್ ದುರಂತದಲ್ಲಿ ಸಾವನ್ನಪ್ಪಿದೆ. ಎಂಥ ದುರಂತಕ್ಕೆ ಇವತ್ತು ರಾಜ್ಯ ಸಾಕ್ಷಿಯಾಗ್ತಾ ಇದೆ ನೋಡಿ. ಐದು ವರ್ಷದ ಪುಟ್ಟ ಮಗು ಬಸ್ ದುರಂತದಲ್ಲಿ ಹೊತ್ತಿ ಉರಿದಿದೆ. ಇದೀಗ ಅವರ ಸಂಬಂಧಿಕರು ಆ ಮಗುವಿನ ಗುರುತನ್ನ ಪತ್ತೆ ಹಚ್ಚಿದ್ದಾರೆ. ಇನ್ನು ಬಸ್ ಅಪಘಾತದಲ್ಲಿ ಚನ್ನರಾಯಪಟ್ಟಣ ಮೂಲದ ನವ್ಯ ನಾಪತ್ತೆಯಾಗಿದ್ದಾರೆ. ಮಗಳನ್ನ ನೆನೆದು ತಾಯಿ ತಂದೆ ಕಣ್ಣೀರಿಡ್ತಾ ಇದ್ದಾರೆ. ನವ್ಯ ತಂದೆ ಕಣ್ಣೀರಿಡ್ತಾ ಇದ್ದಾರೆ. ನವ್ಯಾಳಿಗೆ ಮದುವೆ ಫಿಕ್ಸ್ ಆಗಿತ್ತು ಅಂತ ಅವ್ರು ನೋವು ಹೇಳ್ಕೊಳ್ತಾ ಇದ್ದಾರೆ. ಪ್ರತಿನಿಧಿ ಜಗದೀಶ್ ನವ್ಯ ತಂದೆಯನ್ನ ಮಾತನಾಡಿಸಿದ್ದಾರೆ, ಬನ್ನಿ ನೋಡೋಣ.
ಖಾಸಗಿ ಬಸ್ಗೆ ಲಾರಿ ಡಿಕ್ಕಿ ಹೊಡೆದಂತಹ ಪರಿಣಾಮವಾಗಿ ಬಸ್ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂಥದ್ದು. ಇದರಲ್ಲಿ ಒಂದಷ್ಟು ಜನ ಮೃತಪಟ್ಟಿದ್ದಾರೆ, ಒಂದಷ್ಟು ಜನ ಈಗಾಗಲೇ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ಆದರೆ ಒಂದಷ್ಟು ಜನ ಮಿಸ್ಸಿಂಗ್ ಆಗಿದ್ದಾರೆ. ಈ ಇದರಲ್ಲಿ ನವ್ಯ ಕೂಡ ಒಬ್ಬರು, ಅವರ ತಂದೆ ಕೂಡ ಮಂಜಪ್ಪ ಅವರು ನನ್ನ ಮಗಳು ಎಲ್ಲಿದ್ದಾಳೆ ಅನ್ನುವಂಥ ನಿಟ್ಟಲ್ಲಿ ಈಗಾಗಲೇ ಚನ್ನರಾಯಪಟ್ಟಣದಿಂದ ಬಂದು ಹುಡುಕಾಟವನ್ನು ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಟಿವಿ ನೈನ್ ಜೊತೆಗೆ ಮಂಜಪ್ಪ ಅವರು ಇದ್ದಾರೆ, ಅವ್ರನ್ನೇ ನಾನು ಮಾತಾಡಿಸ್ತಾ ಹೋಗ್ತೇನೆ. ಸರ್, ಈ ವಿಚಾರ ನಿಮ್ಮ ಗಮನಕ್ಕೆ ಯಾವಾಗ ಬಂತು ಅಂತೇಳಿ?
ಬೆಳಗ್ಗೆ ಏಳು ಗಂಟೆಗೆ ಸರ್.
ಹ್ಞೂ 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 ಹ್ಞೂ
ಬೆಳಗ್ಗೆ ಏಳು ಗಂಟೆಗೆ ಅವ್ರು ಅವ್ರ ಜೊತೆ ಬಂದಿದ್ರಲ್ಲ ಮೂರು ಜನ ಹೊಂಟಿದ್ರಲ್ಲ ಫ್ರೆಂಡು, ಅದರಲ್ಲಿ ಒಬ್ಬಳು ಮನ ಮಿಲನ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ಲು.
ಹ್ಞೂ ಹ್ಞೂ
ಈ ಥರ ಆಕ್ಸಿಡೆಂಟ್ ಆಯಿತು, ಈ ಥರ ಕೆಂಟ್ರ ಬಂದು ಹೊಡೆದು ಇದಾಗಿದೆ, ನಾನು ತಪ್ಪಿಸ್ಕೊಂಡೆ, ಅವರು ತಪ್ಪಿಸ್ಕೊಂಡ್ರೆ ಹೆಂಗೆ ಗೊತ್ತಿಲ್ಲ, ನಾನು ಒಂದು ಹಾಸ್ಪಿಟ್ಲಲ್ಲಿದ್ದೀನಿ, ಬೇಗ ಬನ್ನಿ ಅಂತ ಫೋನ್ ಮಾಡಿದರು.
ಹ್ಞೂ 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 ಹ್ಞೂ
ನಾವು ಬೇಗ ಅಲ್ಲಿಂದ ಬೇಗ ಹೊರಟು ಬಂದ್ವಿ. ಅಲ್ಲಿಂದ ನಾವು ಹುಡುಕ್ತಾ ನಾ ಎಲ್ಲರೂ ಸಿಕ್ಕಿದ್ರು, ಇವರಿಬ್ಬರು ಮಿಸ್ಸಿಂಗ್ ಇದ್ದಾರೆ, ಮಾನಸ ಮತ್ತು ನವ್ಯ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಯಾವ ಊರವರು ಸರ್ ನವ್ಯ?
ನಮ್ಮದು ಚನ್ನರಾಯಪಟ್ಟಣ ಸರ್.
ಓಕೆ, ಏನು ಓದ್ಕೊಂಡಿದ್ರು ನವ್ಯ ಅವರು?
ಅವರು ಬಿ ಎಮ್ ಟೆಕ್ ಮಾಡ್ಕೊಂಡು ಸಾಫ್ಟ್ವೇರ್ ಇಂಜಿನಿಯರ್ ಆಯಿತು.
ಇಲ್ಲಿ ಬೆಂಗಳೂರಲ್ಲೇ ವಾಸ ಇದ್ರ ಅವರು?
ಇಲ್ಲ, ಅವ್ರು ವಾಸ ಬೆಂಗಳೂರಲ್ಲಿದ್ದರು, ನಾವು ಚನ್ನರಾಯಪಟ್ಟಣ ವಾಸ.
ಹ್ಞೂ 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 ಎಲ್ಲಿಗೆ ಹೋಗ್ತಾ ಇದ್ರು ಸರ್ ಅವರು?
ಚನ್ನಪಟ್ಟಣ
ಎಲ್ಲಿಗೆ ಹೋಗ್ತಾ ಇದ್ರು ಅವರು?
ಅವರು ಸರ್ ಈಗ ಕ್ರಿಸ್ಮಸ್ ರಜಾ ಐತೆ ಅಂದ್ಬಿಟ್ಟು ಸಿಗಂದೂರು ಮತ್ತು ಗೋಕರ್ಣ ಮುರುಡೇಶ್ವರ ನೋಡ್ಕೊ ಬರ್ತೀವಿ ಅಂತ ಸಂಜೆ ಏಳು ಗಂಟೆಲಿ ಫೋನ್ ಮಾಡಿ ಊಟ ಮಾಡಿ ಬಸ್ ಹತ್ತಿದ್ದೀವಿ ಅಂತ ಫೋನ್ ಮಾಡಿದರು ಸರ್, ಅಷ್ಟೇ.
ಹ್ಞೂ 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 ಇತ್ತೀಚೆಗೇನೋ ಒಂದು ಕಾರ್ಯಕ್ರಮ ಬೇರೆ ಆಗಿತ್ತು.
ಹ್ಞೂ ಸರ್, ಮದುವೆ ಫಿಕ್ಸ್ ಆಯಿತು. ಏಪ್ರಿಲ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮದುವೆ ಆಯಿತು.
ಯಾರ್ದು ಸರ್?
ನವ್ಯ ಅದು.
ನವ್ಯ ಅವರು. ನಿಮ್ಮ ಮಗಳದೇನೇ ಇದ್ದಿದ್ದು.
ಹ್ಞೂ,
ಇದಕ್ಕೆ ಪ್ರಿಪ್ರೇಷನ್ ಕೂಡ ನೀವು ಮಾಡ್ತಾ ಇದ್ರಿ.
ಎಲ್ಲ ಆಗಿತ್ತು ಸರ್, ಆಲ್ರೆಡಿ ಮುಕ್ಕಾಲು ಪರ್ಸೆಂಟ್ ಆಗಿತ್ತು. ಎಲ್ಲ ಆಯಿತು, ಎಲ್ಲ ಚೌಟ್ರಿ ಎಲ್ಲ ಬುಕ್ ಮಾಡಿದ್ವಿ, ಎಲ್ಲ ಆಯಿತು, ಎಲ್ಲ ನೀವನ್ನು ಮಾಡಿದ್ವಿ ಆಲ್ರೆಡಿ.
ಕೊನೆಯದಾಗಿ ಯಾವಾಗ ಸರ್ ನಿಮ್ಮ ಮಗಳ ಜೊತೆ ನೀವು ಮಾತಾಡಿದ್ದು?
ಹೌದು, ಶನಿವಾರ ಭಾನುವಾರ ಊರಲ್ಲಿದ್ದರು ಹೋದಾರ.
ಹ್ಞೂ ಹ್ಞೂ ಹ್ಞೂ
ಸೋಮವಾರ ಬೆಳಗ್ಗೆ ನಾನೇ ಬಸ್ ಹತ್ಸ್ಬಿಟ್ಟು ಬೆಂಗಳೂರಿಗೆ ಬಸ್ ಹತ್ಸ್ಬಿಟ್ಟು ಬಂದಿದ್ದೆ ಚನ್ನಪಟ್ಟಣ ಬಸ್ ಸ್ಟ್ಯಾಂಡಿಂದ.
ಹ್ಞೂ ಹ್ಞೂ
ಹೋಗಿ ಡೈಲಿ ಫೋನ್ ಮಾಡೋರು, ಡೈಲಿ ಮೂರು ಸಲ ಫೋನ್ ಮಾಡೋರು ಡೈಲಿ ನಮಗೆ.
ಹ್ಞೂ ಹ್ಞೂ ಹ್ಞೂ
ನಾವು ಹೋಟ್ಲು ನಡೆಸ್ತೀವಿ ಸರ್, ಕ್ಯಾಂಟೀನ್ ನೋಡಿ ಚೆನ್ನಾಗಿ ಓದಿಸಿದ್ದು ಸರ್, ಕ್ಯಾಂಟೀನ್ ನಡ್ಸ್ಕೊಂಡು ಓದಿಸಿದ್ದು.
ಹ್ಞೂ ಹ್ಞೂ ಹ್ಞೂ
ಒಬ್ಬನೇ ಮಗ, ಒಬ್ಬನೇ ಮಗ ಸರ್. ಮಗನೂ ಆಡಿಟರ್ ಅವನು, ಸಿ ಎ ಮಾಡ್ಕೊಂಡವನು.
ಹ್ಞೂ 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 ನೆಕ್ಸ್ಟ್ ಏನು ಮಾಡಬೇಕು ಅಂತಿದ್ರಿ ಸರ್ ಮಗಳು ಎಜುಕೇಷನ್?
ಅವರದೇ ಬಿ ಎಮ್ ಟೆಕ್ ಮಾಡ್ಕೊಂಡು ಸಾಫ್ಟ್ವೇರ್ ಕೆಲಸ ಮಾಡ್ತಿದ್ರು ಸರ್, ಇಂಜಿನಿಯರ್ ಮಾಡ್ತಾಯಿದ್ರು
ಹುಡುಗನ್ನ ಹುಡುಕಿದ್ರಿ, ಏನು ಕೆಲಸ ಮಾಡ್ತಿದ್ದ ಮಗ?
ಹುಡುಗ. ಅವರು engineer sir, metro L N ಟಿಲಿ engineer ಆಗಿದ್ರು.
ಏನು ಅರೇಂಜ್ ಮ್ಯಾರೇಜಾ?
ಹ್ಞೂ ಸರ್, ಅರೇಂಜ್ ಮ್ಯಾರೇಜ್. ನಾವೇ ನೋಡಿ ಮಾಡ್ತಾಯಿದ್ದಿದ್ದು. ಮಕ್ಕಳು ಅವರಿಬ್ಬರು, ಮಾನಸ, ಮಿಲನ, ನವ್ಯ, ಮೂರು ಜನನೂ ಚನ್ನರಾಯಪಟ್ಟಣ ಪ್ರೈಮರಿಯಿಂದ ಹಿಡಿದು ಅವರೆಲ್ಲ ಫುಲ್ ಇಂಜಿನಿಯರಿಂಗ್ ಎಲ್ಲ ಜೊತೆಲೇ ಓದಿದ್ದು.
ಹ್ಞೂ
ಜೊತೆಲೇ ಕೆಲಸ, ಒಂದೇ ಆಫೀಸಿಗೆ, ಒಂದೇ ಕಂಪ್ನಿಗೆ ಸೇರ್ಕೊಂಡ್ರು. ಒಂದೇ ಕಂಪ್ನಿಯಿಂದ ಒಂದೇ ಮನೆಯಲ್ಲೇ ವಾಸವಾಗಿದ್ರು ಮೂರು ಜನನು. ಎಲ್ಲೋ ಹೋಗ್ಬೇಕಾದ್ರು ಒಟ್ಟಿಗೆ ಹೋಗೋರು, ಒಟ್ಟಿಗೆ ಬರೋರು, ಎಲ್ಲ ಚೆನ್ನಾಗಿದ್ರು ಎಲ್ಲ ಸರ್.
ಈ ಟ್ರಿಪ್ ವಿಚಾರ ನಿಮಗೆ ಗೊತ್ತಿರಲಿಲ್ವಾ? ಏನು ಯಾವಾಗ ಹೇಳಿದ್ರು, ಏನಂತ ಹೇಳಿದ್ರು?
ಗೊತ್ತಿತ್ತು ಸರ್, ಹೇಳಿದರು. ಒಂದು ಹದಿನೈದು ದಿವಸ ಮುಂಚೆಗೆ ಹೇಳಿದರು, ಕ್ರಿಸ್ಮಸ್ಗೆ ನಮ್ಮ ಮದುವೆ ಆದರೆ ಹೋಗೋಕ್ಕಾಗಲ್ಲ, ಈಗ ಈ ಸಲ ಒಂದು ಈ ಸಲ ಸಿಗಂದೂರು ಮುರುಡೇಶ್ವರ ನೋಡ್ಕೊ ಬರ್ತೀವಿ ಅಂತ ಹೇಳಿದರು.
ಹ್ಞೂ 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 ನೀವು ಒಪ್ಕೊಂಡಿದ್ರಾ?
ಒಪ್ಕೊಂಡಿದ್ದು ಹೋಗಿದ್ರೆ ಹೋಗಿದ್ದು ಎಲ್ಲ ಕಡೆ ಹೋಗ್ತಾ ಇರೋ. ತಿರುಪತಿಗೆ ಹೋಗಿದ್ಲು, ಒಂದು ಮಧ್ಯರೆಲ್ಲ ಹೋಗಿದ್ಲು.
ಜೊತೆಗೆ ಈಗ ಮಿಲ್ನ ಅವರಿದ್ರಲ್ಲ, ಮಿಲ್ನ ಅವ್ರನ್ನ ಮಾತಾಡ್ಸಿದ್ರ? ಮಿಲ್ನ ಅವ್ರು ಏನಂತ ಹೇಳಿದ್ರು?
ಮಿಲ್ಲರ್ನ ಫೋನ್ ಮಾಡಿ ಮಾತಾಡಿದೆ. ನಾವು ಹಂಗೆ ಆಕ್ಸಿಡೆಂಟ್ ಆದಾಗ ಯಾರ್ಯಾರು ಏನೇನು ಆದಂತ ಗೊತ್ತಿಲ್ಲ, ನಾನು ನೆಗೆದು ಒಂದು ನಿಮಿಷಕ್ಕೆ ಬಾಸ್ಟ್ ಆಯಿತು ಬಸ್ಸು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಪಕ್ಕದಲ್ಲೇ ಇದ್ರಂತ ನಿಮ್ಮ ಮಗಳು?
ಅವರು ಅದೇ ನಂಬರ್ಸ್ ಹಿಂದೆ ಹಿಂದೆ ಒಂದೊಂದು ಸೀಟ್ ಸಿಂಗಲ್ ಸೀಟ್ ಹಿಂದೆ ಹಿಂದೆ ಮುಂದೆ ಹಿಂದೆ ಮುಂದೆ ಇದ್ರಂತೆ.
ಓಕೆ ಓಕೆ ನಿಮ್ಮ ಮಗಳು ಇಲ್ಲಿ ಇರಬಾರ್ದು ಅಂತ ನಾವು ಬಯಸ್ತೀವಿ. ಆ ಥರದಲ್ಲಿ ಏನಾದ್ರು ಕಂಡು ಬಂದಿದೆ ಇಲ್ಲಿ ಅಂತ?
ಏನು ಗೊತ್ತಾಯ್ತಿಲ್ಲ ಸರ್, ಅದು ಅದು ಗೊತ್ತು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಅಷ್ಟೊಂದು ಇದಾಗಿದೆ, ಘೋರವಾಗಿದೆ, ಸುಟ್ಟು ಸಖತ್ ಇದಾಗಿದೆ, ಗೊತ್ತಾಗಲ್ಲ ಅದು.
ಹ್ಞೂ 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 ಇವರು ಮಾನಸ್ ಅವ್ರು ಎಲ್ಲಿದ್ದಾರೆ ಅಂತೇಳಿ ಏನಾದ್ರು ಗೊತ್ತಾಯ್ತಾ ಅಂತ ಹೇಳಿ?
ಅವ್ರದ್ದು ಗೊತ್ತಾಯ್ತಾ ಇಲ್ಲ, ನವೀನ್ದು ಗೊತ್ತಾಯ್ತಾ ಇಲ್ಲ, ಇಬ್ರದ್ದು ಗೊತ್ತಾಯ್ತಾ ಇಲ್ಲ.
ಹ್ಞೂ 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 ಓಕೆ. ಈಗ ಪೊಲೀಸರು ಏನು ಹೇಳ್ತಾ ಇದ್ದಾರೆ, ಡಾಕ್ಟ್ರ್ ಏನಂತ ಹೇಳ್ತಾರೆ, ನೆಕ್ಸ್ಟ್ ಏನು ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ?
ಅವ್ರು ಅದೇ ಹೇಳೋದು, ನಿಮ್ಮ ಮಗಳು ಇಲ್ಲಿ ಇಲ್ದ ಹೋದ್ರೆ ಸಾಕು ಅಂತಾರೆ.
ನವ್ಯ ಅವರ ತಂದೆಯ ನೋವಿನ ಮಾತಾಗಿರುವಂಥದ್ದು, ನನ್ನ ಮಗಳು ಎಲ್ಲೇ ಇದ್ರೂ ಕೂಡ ಬರಲಿ, ಇಲ್ಲಿ ಆಗಿರುವಂತಹ ಒಂದು ಘಟನೆಯಲ್ಲಿ ನನ್ನ ಮಗಳು ಪಾರಾಗಿ ಬರಲಿ ಅನ್ನುವಂಥ ಒಂದು ನಂಬಿಕೆಯಲ್ಲಿ, ಒಂದು ಆಸೆಯಲ್ಲಿ ತಂದೆ ಕಣ್ಣೀರು ಆಗ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಜಗದೀಶ್, ಟಿವಿ ನೈನ್, Chitradurga.